ಇವತ್ತಿನ ಈ ವಿಡಿಯೋದಲ್ಲಿ ನಾನು ಕೇದಾರನಾಥ್ ಯಾತ್ರೆನ 2024ರಲ್ಲಿ ಯಾವ ರೀತಿ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕೇದಾರನಾಥ್ ದೇವಾಲಯ ಇರೋದು ಉತ್ತರಾಖಂಡ ರಾಜ್ಯದ ರುದ್ರಪ್ರಯಾಗ ಜಿಲ್ಲೆಯಲ್ಲಿ ಈ ಕೇದಾರನಾಥ್ ದೇವಾಲಯ ಇದೆ. ಶಿವನಿಗೆ ಅರ್ಪಿತವಾದ 12 ಜ್ಯೋತಿರ್ಲಿಂಗದಲ್ಲಿ ಈ ಕೇದಾರನಾಥ್ ಸಹಿತ ಒಂದಾಗಿದೆ. ಈ ಕೇದಾರನಾಥ್ ದೇವಾಲಯ ಈ ವರ್ಷ ಮೇ 10ನೇ ತಾರೀಕು ಓಪನ್ ಆಗಲಿದೆ. ಇವಾಗ ಬೆಂಗಳೂರಿನಿಂದ ಯಾವ ರೀತಿ ಹೋಗೋದು ಅಂತ ನೋಡಿದ್ರೆ, ನಾವು ಬೆಂಗಳೂರಿನಿಂದ ಡೈರೆಕ್ಟಾಗಿ ಡೆಲ್ಲಿಗೆ ಹೋಗಬೇಕಾಗುತ್ತೆ. ಡೆಲ್ಲಿಯಿಂದ ನಾವು ಋಷಿಕೇಶ ಹೋಗಬೇಕಾಗುತ್ತೆ. ಋಷಿಕೇಶದಿಂದ ಸೋನ್ ಪ್ರಯಾಗ್ಗೆ ಬಸ್ ಮುಖಾಂತರ ಹೋಗಿ, ಸೋನ್ ಪ್ರಯಾಗಿಂದ ಗೌರಿಕುಂಡಕ್ಕೆ ಜೀಪ್ಗಳ ಮುಖಾಂತರ ಹೋಗಿ, ಗೌರಿಕುಂಡದಿಂದ ಕೇದಾರನಾಥ್ 22 ಕಿಲೋಮೀಟ್ರ್ ಟ್ರೆಕ್ಕಿಂಗ್ ನಾವು ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ನಾವು ಕೇದಾರನಾಥವನ್ನು ಹೋಗಿ ತಲುಪ್ಬೋದು. ಇವಾಗ ಬೆಂಗಳೂರಿನಿಂದ ಡೆಲ್ಲಿಗೆ ಟ್ರೈನ್ ಟಿಕೆಟ್ ನೋಡೋದಾದ್ರೆ ನಮಗೆ 860 ರೂಪಾಯಿ ಇದೆ. ಸ್ಲೀಪರ್ ಕೋಚು ಟ್ರೈನ್ ಟಿಕೆಟ್ ಸಿಕ್ಬಿಡುತ್ತೆ. ಥರ್ಡ್ AC ಆದರೆ 2645 ರೂಪಾಯಿ ಆಗುತ್ತೆ. ಜನರಲ್ ಆದರೆ ಇನ್ನೂ ಕಮ್ಮಿ ಆಗುತ್ತೆ. ಆದಷ್ಟು ಸ್ಲೀಪರ್ಲಿ ಹೋಗಿ, ಜನರಲ್ಲಿ ಹೋಗಕ್ಕೆ ಹೋಗಬೇಡಿ, ಯಾಕಂದರೆ ಬೆಂಗಳೂರಿನಿಂದ ಡೆಲ್ಲಿಗೆ ಲಾಂಗ್ ಜರ್ನಿ ಇರುತ್ತೆ. ನಾವು ಡೆಲ್ಲಿಯನ್ನು ತಲುಪಿ ಆದಮೇಲೆ ಡೆಲ್ಲಿಯಿಂದ ಹರಿದ್ವಾರಕ್ಕೆ ಹೋಗಬೇಕಾಗುತ್ತೆ. ಹರಿದ್ವಾರಕ್ಕೆ 145 ರೂಪಾಯಿಗೆ ನಮಗೆ ಟ್ರೈನ್ ಟಿಕೆಟು ಸಿಕ್ಬಿಡುತ್ತೆ ಡೆಲ್ಲಿಯಿಂದ ಹರಿದ್ವಾರಕ್ಕೆ. ಇನ್ನು ಹರಿದ್ವಾರದಿಂದ ನಾವು ಸೋನ್ ಪ್ರಯಾಗ್ ಹೋಗಬೇಕಾಗುತ್ತೆ. ಸೋನ್ ಪ್ರಯಾಗ್ಗೆ ನಮಗೆ ಬಸ್ ಟಿಕೆಟು ಸ್ಟಾರ್ಟಿಂಗಲ್ಲಿ 900 ರೂಪಾಯಿಂದ ಸ್ಟಾರ್ಟ್ ಇದ್ದಾವೆ. ನಾವು ಬಸ್ಸಲ್ಲೇ ಹೋಗಬೇಕಾಗುತ್ತೆ ಹರಿದ್ವಾರದಿಂದ ಸೋನ್ ಪ್ರಯಾಗ್ಗೆ. ಇನ್ನು ಸೋನ್ ಪ್ರಯಾಗ್ ಹೋದ್ಮೇಲೆ ನಾವು ಗೌರಿಕುಂಡಕ್ಕೆ ಹೋಗಬೇಕಾಗುತ್ತೆ. ಸೋನ್ ಪ್ರಯಾಗಿಂದ ಗೌರಿಕುಂಡಕ್ಕೆ ನಮಗೆ 50 ರೂಪಾಯಲ್ಲಿ ಶೇರಿಂಗ್ ಜೀಪ್ಗಳು ಸಿಗ್ತವೆ. 50 ರೂಪಾಯಲ್ಲಿ ನಾವು ಗೌರಿಕುಂಡವನ್ನು ಹೋಗಿ ತಲುಪಬಹುದಾಗಿದೆ. ಗೌರಿಕುಂಡದಿಂದ ನಾವು ಕೇದಾರನಾಥ್ ಬೆಟ್ಟವನ್ನು 22 ಕಿಲೋಮೀಟ್ರು ಟ್ರೆಕ್ಕಿಂಗ್ ಮಾಡಬೇಕಾಗುತ್ತೆ. ಕೇದಾರನಾಥ್ ದೇವಾಲಯ ಟ್ರೆಕ್ಕಿಂಗ್ ನೀವು ಆದಷ್ಟು ಬೆಳಗಿನ ಜಾವ ಬೇಗ ಮಾಡಿದ್ರೆ, ಸ್ಟಾರ್ಟ್ ಮಾಡಿದ್ರೆ ನಾವು ಕೇದಾರನಾಥ್ ದೇವಾಲಯವನ್ನು ಸಾಯಂಕಾಲ ಹೋಗಿ ತಲುಪ್ತೀವಿ. ಸಾಯಂಕಾಲ ತಲುಪಿ ಆದಮೇಲೆ ನಾವು ಅಲ್ಲಿ ರೂಮ್ ಮಾಡಬೇಕಾಗುತ್ತೆ. ನಮಗೆ 1300 ರೂಪಾಯಿಂದ ರೂಮ್ಗಳು ಸ್ಟಾರ್ಟ್ ಇದ್ದಾವೆ ಕೇದಾರನಾಥ್ ದೇವಾಲಯದ ಸರೌಂಡಿಂಗಲ್ಲಿ. ಇನ್ನು ರೂಮೆಲ್ಲ ಮಾಡಿ ಆದಮೇಲೆ ಫ್ರೆಶ್ ಆಗಿ ನೀವು ದರ್ಶನ ಮಾಡ್ಕೊಳ್ಬೋದು. ಇನ್ನು ಮತ್ತೆ ಮಾರನೇ ದಿವಸ ಬೆಳಗ್ಗೆ ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತೆ ವಾಪಸ್ ನೀವು ಕೇದಾರನಾಥ್ ದೇವಾಲಯದಿಂದ ಗೌರಿಕುಂಡಕ್ಕೆ ಹೋಗಿ, ಗೌರಿಕುಂಡದಿಂದ ಸೋನ್ ಪ್ರಯಾಗ್ಗೆ ಶೇರಿಂಗ್ ಜೀಪ್ ಮುಖಾಂತರ 50 ರೂಪಾಯಲ್ಲೇ ಬರ್ಬೋದು. ಮತ್ತು ಸೋನ್ ಪ್ರಯಾಗಿಂದ ಹರಿದ್ವಾರಕ್ಕೆ 1000 ರೂಪಾಯಿ ಒಳಗಡೆ ಹೋಗಿ ತಲುಪಬಹುದಾಗಿದೆ. ಹರಿದ್ವಾರದಿಂದ ಡೆಲ್ಲಿಗೆ ನಮಗೆ ಟ್ರೈನ್ ಟಿಕೆಟು 190 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಇನ್ನೊಂದು ಏನಂದರೆ, ನಾವು ಬರಬೇಕಾದ್ರೆ ಡೆಲ್ಲಿಯಿಂದ ಹರಿದ್ವಾರಕ್ಕೆ ಬರೋಷ್ಟೊತ್ತಿಗೆ ರಾತ್ರಿ ಆಗಿರುತ್ತೆ. ನಾವು ಹರಿದ್ವಾರದಲ್ಲಿ ರೂಮ್ ಮಾಡೋಕ್ಕಾಗುತ್ತೆ. ಮತ್ತು ಹರಿದ್ವಾರದಿಂದ ಸೋನ್ ಪ್ರಯಾಗ್ ಬರಲಿಕ್ಕೂ ಆಲ್ಮೋಸ್ಟ್ ರಾತ್ರಿ ಆಗಿರುತ್ತೆ. ನಾವು ಅಲ್ಲೂ ಸಹಿತ ರೂಮ್ಗಳನ್ನ ಮಾಡಬೇಕಾಗುತ್ತೆ. ಮತ್ತು ನಾವು ಹರಿದ್ವಾರದಿಂದ ಡೆಲ್ಲಿಗೆ ಬಂದು ಡೆಲ್ಲಿಯಿಂದ ಬೆಂಗಳೂರನ್ನ ಬಂದು ತಲುಪೋದಾಗಿದೆ. ಡೆಲ್ಲಿಯಿಂದ ಬೆಂಗಳೂರಿಗೆ 865 ರೂಪಾಯಲ್ಲಿ ಸ್ಲೀಪರ್ ಕೋಚು ಟ್ರೈನ್ ಟಿಕೆಟ್ ನಮಗೆ ಸಿಕ್ಕಿಬಿಡುತ್ತೆ. ಇನ್ನು ಕರ್ನಾಟಕದ ಹಲವಾರು ಕಡೆಯಿಂದ ಡೆಲ್ಲಿಗೆ ಟ್ರೈನ್ ಇದ್ದಾವೆ. ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ವಿಡಿಯೋ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಡೀಟೈಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ.
ಇನ್ನೊಂದು.
ನಿಮಗೆ ಈ ವಿಡಿಯೋದಲ್ಲಿ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ಥರದ ಹೆಚ್ಚಿನ ಟ್ರಾವೆಲ್ಗೆ ಸಂಬಂಧಪಟ್ಟಂಥ ವಿಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾರ್ಧಾಮ್ ಯಾತ್ರೆ ಯಾವ ರೀತಿ ಮಾಡೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಚಾನಲ್ ವಿಡಿಯೋ ಇದೆ, ಹೋಗಿಬಿಟ್ಟು ನೋಡಿ.